ಈ ಸಲ ನಾನು ಮೊನ್ನೆ ಟ್ರಿವೆಂಡ್ರಮ್ಗೆ ಹೋಗಿದ್ದೆ, ಕೇಳ್ತಾ ಇದ್ದೆ ಎಲೆಕ್ಷನ್ ಏನಾಗುತ್ತೆ ಅಂತ. ಎಲ್ ಡಿ ಎಫ್ ಹ್ಯಾಟ್ರಿಕ್ ಆದರೂ ಆಶ್ಚರ್ಯ ಪಡಬೇಕಾಗಿಲ್ಲ ಅಂತ ಕೆಲವು ಹಿರಿಯ ಪತ್ರಕರ್ತರು ಅಲ್ಲಿ ಹೇಳ್ತಾ ಇದ್ರು. ಪಶ್ಚಿಮ ಬಂಗಾಳದಲ್ಲಂತೂ ಗೊತ್ತಿದೆ ನಿಮಗೆ, ಮಮತಾ ಬ್ಯಾನರ್ಜಿ ಜೊತೆಗೆ ಅಲಯನ್ಸ್ ಇದೆ ಟಿ ಎಮ್ ಸಿ ಜೊತೆಗೆ. ಅದು ಯಾವಾಗಿರುತ್ತೋ ಯಾವಾಗಿರೋದಿಲ್ವೋ ಗೊತ್ತೇ ಆಗೋದಿಲ್ಲ. ಅದು I N D I A ಮೈತ್ರಿಕೂಟಕ್ಕೆ ಮಮತಾ ಬ್ಯಾನರ್ಜಿ ಅವರ ನಾಯಕತ್ವ ಬರಬೇಕು, ಕಾಂಗ್ರೆಸ್ ಕೈಯಲ್ಲಿ ಇದು ಆಗೋದಿಲ್ಲ ಅಂತ ಟಿ ಎಮ್ ಸಿ ಅವರು ಮಾತಾಡ್ತಿದ್ದಾರೆ. ಅಸ್ಸಾಂ ಗೊತ್ತಿದೆ ನಿಮಗೆ, Tamil Nadu it is all about D M K there. So ಎರಡು ಸಾವಿರದ ಇಪ್ಪತ್ತಾರು ಈ ಚುನಾವಣೆಗಳನ್ನು ನೋಡಿದ್ರೆ ಕಾಂಗ್ರೆಸ್ಸಿಗೆ ಹೆಚ್ಚು ಹೋಪ್ಸ್ ಇಲ್ಲ. ಒಳಗಡೆ ನಡೆದ ಮೀಟಿಂಗ್ನಲ್ಲಿ ಒ ಬಿ ಸಿಗಳನ್ನು, ಇತರೆ ಹಿಂದುಳಿದ ವರ್ಗಗಳವರನ್ನು ನೆಗ್ಲೆಕ್ಟ್ ಮಾಡಿದ್ದಕ್ಕೆ ನಾವು ಬೆಲೆ ತೆತ್ತಿದ್ದೀವಿ ಅಂತ ರಾಹುಲ್ ಗಾಂಧಿ ಅವರು ಮಾತಾಡಿದ್ರಂತೆ. ದಲಿತರು, ಅಲ್ಪಸಂಖ್ಯಾತರು, ಬ್ರಾಹ್ಮಣರಿಗೆ ನಾವು ಆದ್ಯತೆ ಕೊಟ್ವಿ, ಒ ಬಿ ಸಿಯನ್ನು ನಾವು ಕೈ ಬಿಟ್ಟು ಬಿಟ್ವಿ, ಹಿಂದುಳಿದ ವರ್ಗಗಳನ್ನು ಕೈ ಬಿಟ್ವಿ, ಆ ಕಾರಣಕ್ಕೆ ಹಿಂದುಳಿದ ವರ್ಗಗಳ ನಮ್ಮ ನಮ್ಮ ಕೈ ಬಿಟ್ಟಿದ್ದಾವೆ. ದಲಿತರು, ಮುಸ್ಲಿಮರು ಮತ್ತು ಒ ಬಿ ಸಿ ಸಮುದಾಯದ ಧ್ವನಿಯಾಗಬೇಕು ಕಾಂಗ್ರೆಸ್ಸು ಅಂತ ರಾಹುಲ್ ಗಾಂಧಿ ಅವರು ಹೇಳಿದ್ರಂತೆ. ಇದೇ ಸಂದರ್ಭದಲ್ಲಿ ಅಲ್ಲಿ ಸಿಟ್ಟಿಂಗ್ ಅರೇಂಜ್ಮೆಂಟ್ ಮಾಡಿದ್ದಾರೆ. ಸೋಫಾ ಮೇಲೆ ಇವರೆಲ್ಲ ಕೂತ್ಕೊಂಡಿದ್ದಾರೆ, ಪಕ್ಕದಲ್ಲಿ ಒಂದು ಚೇರ್ ಮೇಲೆ ಮಲ್ಲಿಕಾರ್ಜುನ ಖರ್ಗೆ ಅವರನ್ನು ಕೂಡಿಸಿದ್ರು. ಬಿ ಜೆ ಪಿಯವ್ರಿಗೆ ಇಂಥದ್ದು ಸಿಕ್ಕರೆ ಕೇಳ್ಬೇಕಾ, ಇಂಥದ್ದು ಸಿಕ್ಕರೆ ಬಿ ಜೆ ಪಿಯವ್ರಿಗೆ ಕೇಳ್ಬೇಕಾ? ಅಮಿತ್ ಮಾಳವೀಯ ದಲಿತರು ಅನ್ನೋ ಕಾರಣಕ್ಕೆ ಅವ್ರನ್ನ ಸಪ್ರೇಟಾಗಿ ಕೂಡಿಸಿದ್ರ ಅಂತ ಕೇಳ್ತಾ ಇದ್ದಾರೆ. ಉಳಿದವ್ರಿಗೆಲ್ಲ ಸೋಫಾ ಹಾಕಿದಿರಿ, ಮಲ್ಲಿಕಾರ್ಜುನ ಖರ್ಗೆ ಅವ್ರಿಗೆ ಚೇರ್ ಹಾಕಿದ್ದೀರಿ, ಯಾಕೆ ದಲಿತರನ್ನ ಯಾಕೆ ಇಷ್ಟು ಕೆಟ್ಟದಾಗಿ ನಡೆಸ್ಕೊತೀರಿ ಅಂತ ಅಮಿತ್ ಮಾಳವೀಯ ಅವ್ರದ್ದು ಟ್ವೀಟ್. ಕಾಂಗ್ರೆಸ್ಸಿಗರೇ ಮೊದಲು ಖರ್ಗೆ ಅವರನ್ನ ಗೌರವಿಸೋದು ಕಲೀರಿ, ಯಾಕಂದ್ರೆ ಖರ್ಗೆ ಅವರು ಕಾಂಗ್ರೆಸ್ಸಿನ ರಾಷ್ಟ್ರೀಯ ಅಧ್ಯಕ್ಷರು. ಸೋಫಾ ಬಿಟ್ಟು ಕೊನೆಯಲ್ಲಿ ಖರ್ಗೆಗೆ ಕುರ್ಚಿ ಹಾಕಿದ್ರೆ ಅರ್ಥ ಏನು? ಖರ್ಗೆ ಅವರಿಗೆ ಪ್ರತ್ಯೇಕ ಚೇರ್ ಯಾಕೆ? ಮಧ್ಯದಲ್ಲಿ ಅವ್ರನ್ನ ಯಾಕೆ ಕೂಡಿಸ್ಲಿಲ್ಲ? ಕಾಂಗ್ರೆಸ್ ದಲಿತ ವಿರೋಧಿ ಎಂಬುದನ್ನು ಇದು ಸ್ಪಷ್ಟವಾಗಿ ತೋರಿಸುತ್ತದೆ ಅಂತ ಅಮಿತ್ ಮಾಳವೀಯ ಅವರ ಟ್ವೀಟ್ ಇದು.